ಸೂರ್ಯಮಾಮ ಚಂದಮಾಮ ಒಳ್ಳೆಯವ, ಸೂರ್ಯಮಾಮ ಕೆಟ್ಟವ, ಚಂದಮಾಮ ಒಳ್ಳೆಯವ, ಸೂರ್ಯಮಾಮ ಕೆಟ್ಟವ ಎಂದು ಪುಟ್ಟ ಪುಟ್ಟಿ ಹಾಡುದನ್ನು ಕೇಳಿ ಸೂರ್ಯನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಇವರಿಗೆ ಬುದ್ಧಿ ಕಲಿಸೋಣ ಎಂದು ಅವರು ಹಾಡುತ್ತಾ ಆಟ ಆಡುತ್ತಿದ್ದ ಸ್ಥಳಕ್ಕೆ ಬಂದ. ಒಮ್ಮಿಂದೊಮ್ಮೆಲೆ ಬಿಸಿ ಹೆಚ್ಚಾಗಿದ್ದು, ದೂರದ ಸೂರ್ಯ ಹತ್ತಿರಕ್ಕೆ ಬಂದಿದ್ದು ನೋಡಿ ಪುಟ್ಟ ಪುಟ್ಟಿ ದಿಗಿಲುಗೊಂಡರು. ಅಮ್ಮ, ಅಪ್ಪಾ ಎಂದು ಕೂಗುತ್ತಾ ಓಡತೊಡಗಿದರು. ಮಕ್ಕಳೇ, ಚೀರಬೇಡಿ, ನಿಲ್ಲಿ, ನಾನು ಏನು ಮಾಡಲ್ಲ, ನನ್ನನ್ನು ಕೆಟ್ಟ ಮಾಮ ಎಂದು ಏಕೆ ಬೈಯುತ್ತಿದ್ದೀರಿ ಹೇಳಿ ಎಂದ ಸೂರ್ಯ. ಅಲ್ಲ, ನೀನ್ಯಾರೋ ಎಂದ ಪುಟ್ಟ. ಸೂರ್ಯ. ಹಾಗಾದರೆ ನಾವು ಸುಟ್ಟು ಹೋಗಬೇಕಿತ್ತಲ್ಲ ಎಂದು ಪುಟ್ಟಿ ಪ್ರಶ್ನೆ ಹಾಕಿದಳು. ನಿಮ್ಮ ಜೊತೆ ಮಾತಾಡ್ಬೇಕಿತ್ತು, ಹಾಗಾಗಿ ಬಾಲಸೂರ್ಯನಾಗಿ ಬಂದಿರುವೆ. ಪ್ರಾಮಿಸ್, ನಿಜನಾ ಎಂದನು ಪುಟ್ಟ. ಹೌದಪ್ಪಾ, ಹೌದು, ಯಾಕೆ ನನ್ನನ್ನು ಬೈದುಕೊಳ್ಳುತ್ತಿದ್ದೀರಿ ಹೇಳಿ ಎಂದ ಸೂರ್ಯ. ಮತ್ತೇನು ಮಾಡೋದು, ಬಿಸಿಲಿನಲ್ಲಿ ಒದ್ದಾಡೋ ಹಾಗೆ ಮಾಡುತ್ತಿದ್ದೀಯಾ, ಒಳಗಿದ್ರೂ ಸೆಕೆ ತಾಳಲಾಗುತ್ತಿಲ್ಲ, ಫ್ಯಾನ್ ಕೆಲಸ ಮಾಡುತ್ತಿಲ್ಲ ಎಂದಳು ಪುಟ್ಟ. ಅದಕ್ಕೆ ನಾನೇನು ಮಾಡಬೇಕು ಎಂದ ಸೂರ್ಯ. ಅಯ್ಯೋ ದಡ್ಡ ದಡ್ಡ, ನಿನ್ನ ಶಾಖವನ್ನು ಕಡಿಮೆ ಮಾಡಬೇಕು ಎಂದಳು ಪುಟ್ಟಿ. ನಾನು ಹೇಗೆ ಮಾಡಿಕೊಳ್ಳಲಿ? ಬೆಂಕಿಯ ಉಂಡೆ ನಾನು, ನನ್ನ ಕೈಯಲ್ಲಿ ಏನೂ ಇಲ್ಲ. ಇಲ್ಲ, ಸುಳ್ಳು, ಹೋದ ವರ್ಷ ಬೇಸಿಗೆಯಲ್ಲಿ ನೀನು ಹಾಗಿರಲಿಲ್ಲ ಎಂದಳು ಪುಟ್ಟಿ. ಹೌದು ಹೌದು, ಹಾಗಿರಲಿಲ್ಲ ಎಂದನು ಪುಟ್ಟ. ಅಂದ್ರೆ ಎಂದ ಸೂರ್ಯ. ಸೂರ್ಯ, ನೀನು ಎಷ್ಟು ಮಬ್ಬಿದ್ದೀಯಾ, ಇಷ್ಟು ಬಿಸಿಲಿರಲಿಲ್ಲ ಎಂದಳು ಪುಟ್ಟಿ. ಓಹೋ, ಹೌದಾ, ಅದಕ್ಕೆ ಕಾರಣ ನೀವೇ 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 ಎಂದು ಸೂರ್ಯ ಮಕ್ಕಳಂತೆ ಕೂಗಿದ. ನಾವಾ ನಾವಾ ನಾವಾ, ಅದು ಹೇಗೆ ಎಂದು ಇಬ್ಬರೂ ಮುಖ ನೋಡಿಕೊಂಡರು. ಹೌದು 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 ಎಂದನು ಸೂರ್ಯ. ನಾವು ಒಳ್ಳೆಯವರು, ನಮ್ಮ ಮೇಲೆ ಅಪವಾದ ಹೊರಿಸುತ್ತಿರುವೆ, ನೀನು ಬರುವುದೇ ಬೇಡ ಎಂದು ಕೂಗಿದಳು ಪುಟ್ಟಿ. ನಾನು ಬರದಿದ್ದರೆ ನೀವು ಇರೋಲ್ಲ ಎಂದು ಸೂರ್ಯ ನಕ್ಕ. ಚಂದ್ರ ಇದ್ದಾನಲ್ಲ ಎಂದನು ಪುಟ್ಟ. ಅವನನ್ನು ಕಾಣುವ ಹಾಗೆ ಮಾಡೋನು ಯಾರು ಗೊತ್ತಾ? ಇಲ್ಲ, ಯಾರು ಹೇಳು ಎಂದು ಕೇಳಿದರು ಇಬ್ಬರು. ಇಲ್ಲ, ಮೊದಲಿಗೆ ಇವುಗಳಿಗೆ ಉತ್ತರ ಹೇಳಿ, ಅಲ್ಲೇ ಉತ್ತರ ಸಿಗುತ್ತದೆ ಎಂದ ಸೂರ್ಯ. ಕ್ವಿಜ್ ಮಾಡುತ್ತೀಯಾ? ನಮಗೆ ಅದು ಕಷ್ಟ, ಆದ್ರೂ ಇಷ್ಟ. ಕೇಳು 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 ಎಂದಳು ಪುಟ್ಟಿ. ಹೇಳಿ ಹೇಳಿ ಹೇಳಿ, ಮಳೆ ಕೊಡೋರು ಯಾರು ಎಂದ ಸೂರ್ಯ. ಯಾರು ಎಂದು ಕೇಳಿದರು ಇಬ್ಬರು. ನಿಮಗೆ ಊಟ ಸಿಗುವ ಹಾಗೆ ಮಾಡೋರು ಯಾರು ಯಾರು ಎಂದ ಕೇಳಿದರು. ಭೂಮಿಯಲ್ಲಿ ಜೀವಿಗಳು ಬದುಕು ಹಾಗೆ ಮಾಡಿದವರು ಯಾರು ಯಾರು ಎಂದು ಕೇಳಿದರು ಇಬ್ಬರು. ನಾನೇ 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 ಅಂತ ಅನ್ಬಾರ್ದು ಅಂತ ನಮ್ಮ ಗುರುಗಳು ಹೇಳಿದ್ದಾರೆ ಎಂದಳು ಪುಟ್ಟಿ. ನಾನು ಮಾಡುವ ಕೆಲಸ ಹೇಳಿನಿ, ಸುಳ್ಳು ಪೊಳ್ಳು ಹೇಳಿಲ್ಲ ಹಾಗಾಗಾದರೆ ಬಿಸಿಲು ಹೆಚ್ಚು ಆಗಲು ಕಾರಣ ಯಾರು? ಎಂದನು ಪುಟ್ಟ. ನೀವೇ. ನಾವಾ? ಎಂದರು ಇಬ್ಬರು ಗಾಬರಿಯಿಂದ. ಹೌದು. ಇಲ್ಲಪ್ಪ. ಹೌದಪ್ಪ. ಮತ್ತೆ ಹೇಗೆ? ಎಂದರು ಇಬ್ಬರು. ಗಿಡ ಕಡಿಸಿದಿರಿ, ಕಾಡು ಹಾಳು ಮಾಡಿದಿರಿ, ಕೆರೆ ಮುಚ್ಚಿದಿರಿ, ಕಾಂಕ್ರೀಟ್ ಕಾಡು ನಿರ್ಮಿಸಿದಿರಿ, ನೀರು ಇಂಗದ ಹಾಗೆ ರೋಡು ಮಾಡಿ ಗಟ್ಟಿ ಮಾಡಿದಿರಿ, ಕಾರ್ಖಾನೆಗಳಿಂದ ಪರಿಸರ ಹಾಳು ಮಾಡಿದಿರಿ. ಹೌದು ಎಂದನು ಪುಟ್ಟ. ಹೌದು ಎಂದರೆ ಕತೆ ಹೇಳಲಾ? ಇಂಗಾಲದ ಡೈ ಆಕ್ಸೈಡ್ ಜಾಸ್ತಿ ಬಿಡುತ್ತಿದ್ದೀರಿ. ಅದು ನನ್ನ ಕಿರಣ ಮೇಲಕ್ಕೆ ಬರಲು ಬಿಡುತ್ತಿಲ್ಲ. ಹಾಗಾಗಿ ಉಷ್ಣತೆ ಹೆಚ್ಚುತ್ತಿದೆ. ಸಿಎಫ್ಸಿ ಬಿಡುವ ರೆಫ್ರಿಜಿರೇಟರ್, ಎಸಿ ಬಳಸುತ್ತಿದ್ದೀರಿ. ಇದರಿಂದ ಓಝೋನ ಪರದೆ ಏನಾಗುತ್ತಿದೆ ಗೊತ್ತಾ? ಓಝೋನ್ ಪರದೆ ಎಂದರೆ ಏನು? ಎಂದು ಕೇಳಿದಳು ಪುಟ್ಟಿ. ಪುಟ್ಟಿ, ನಿನಗೆ ಗೊತ್ತಾಗುವುದಿಲ್ಲ, ಸುಮ್ಮನಿರು ಎಂದನು ಪುಟ್ಟ. ಓಝೋನ್ ಪದರಿಗೆ ಏನಾಗುತ್ತಿದೆ ಎಂದ. ಹರಿಯುತ್ತಿದೆ ಎಂದ ಸೂರ್ಯ. ಹರಿದರೆ ಏನಾಗುತ್ತೆ ಎಂದಳು ಪುಟ್ಟಿ. ಚಹಾ ಸೋಸುವ ಜರಡಿಗೆ ತೂತು ಬಿದ್ದರೆ ಏನಾಗುತ್ತದೆ? ಚಹಾ ಪುಡಿ ಗಸಿ ಹೊರಬರುತ್ತದೆ ಎಂದನು ಪುಟ್ಟ. ಹಾ, ಹಾಗೆ ನನ್ನಲ್ಲಿಯ ವಿಷಕಾರಿ ನೇರಳಾತೀತ ಕಿರಣಗಳು ಆಗ ಏನೂ ಉಳಿಯಲ್ಲ, ಎಲ್ಲ ನಾಶ, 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 ಗೊತ್ತಾಯ್ತಾ? ಅಂದ್ರೆ ನಾವು ಸತ್ತು ಹೋಗುತ್ತೀವಾ ಎಂದಳು ಪುಟ್ಟಿ. ಅಯ್ಯೋ, ನಾವು ಉಳಿಬೇಕಾದ್ರೆ ಏನು ಮಾಡಬೇಕು ಎಂದನು ಪುಟ್ಟ. ನನ್ನನ್ನು ಶಾಂತಗೊಳಿಸಬೇಕು. ಹೇಗೆ, ಹೇಗೆ, ಹೇಗೆ ಎಂದು ಕೇಳಿದರು ಇಬ್ಬರು. ಗಿಡ ಬೆಳೆಸಿದರೆ, ಅಪಾಯಕಾರಿ ಅನಿಲ ಬಿಡುವುದು ಕಡಿಮೆ ಮಾಡಿದರೆ ನಾನು ಶಾಂತ ಆಗುವೆ. ಬೆಂಕಿ ಹತ್ತಿದಾಗ ನೀರು ಹುಗ್ಗಿದರೆ ಶಾಂತ ಆಗುವ ಹಾಗೇನಾ ಎಂದಳು ಪುಟ್ಟಿ. ಹಾ, ಹಾಗೆ ಅಂದುಕೊಳ್ಳಿ, ಆಗ ತಂಪು ನೀಡುತ್ತೀನಿ ಎಂದು ಸೂರ್ಯ ನಕ್ಕ. ಹಾಗಾದ್ರೆ ನಾವು ಮಾಡುತ್ತೀವಿ ಎಂದನು ಪುಟ್ಟ. ಮಾಡುವುದಷ್ಟೇ ಅಲ್ಲ, ಒಂದು ಇಡೀ ಜಗತ್ತು ಮಾಡಬೇಕು. ಹೌದಾ, ನಮ್ಮ ಮಾತು ಯಾರು ಕೇಳುತ್ತಾರೆ ಎಂದು ಕೇಳಿದಳು ಪುಟ್ಟಿ. ಗ್ರೇಟಾ ಥನ್ಬರ್ಗ್ ಮಾಡುತ್ತಿದ್ದಾಳಲ್ಲ, ಹಾಗೆ ಎಲ್ಲ ಮಕ್ಕಳು ಅವಳಂತಾಗಬೇಕು. ಎಸ್ ಎಸ್, ಗೊತ್ತು, ಅವಳ ಬಗ್ಗೆ ಗುರುಗಳು ಹೇಳಿದ್ದರು, ಮಾಡುವೆವು, ಮಾಡಿಸುವೆವು ಎಂದನು ಪುಟ್ಟ. ಅರ್ಥವಾಗದ ಪುಟ್ಟಿ ಹ್ಞೂ ಹ್ಞೂ, ಅಣ್ಣನ ಹಾಗೆ ನಾನು ಮಾಡುವೆ ಎಂದ. ಗುಡ್, ವೆರಿ ಗುಡ್, ಮಾಡಿ ಮಾಡಿ, ನಾನು ತಂಪು ನೀಡುವೆ ಎಂದು ಆಕಾಶಕ್ಕೆ ಜಿಗಿದ ಸೂರ್ಯ.